ಅಂಶು ಅಂತ ಬಂದ ತಕ್ಷಣ ನನಗೆ ಟೈಟಲೇ ತುಂಬ ಡಿಫ್ರೆಂಟ್ ಅಂತ ಅನ್ಸು. ಹಾಡು ಕೂಡ ರಿಲೀಸ್ ಆಗಿದೆ, ಅದು ಕೂಡ ತುಂಬ ಅದ್ಭುತವಾಗಿ ಕೇಳಿ ಬರ್ತಾ ಇದೆ ಆ್ಯಂಡ್ ಜನಕ್ಕೂ ಕೂಡ ಮೆಚ್ಚುಗೆ ಆಗಿದೆ ಆ ಹಾಡು.
ಹೌದು.
ಅಂಶು ಅಂತ ಈ ಥರ ಸಬ್ಜೆಕ್ಟ್ ಇದೆ, ಈ ಥರ ಟೈಟಲ್ ಇರುತ್ತೆ, ಹಿಂಗಿದೆ ಸಿನಿಮಾ ಅಂತ ಬಂದು ಹೇಳಿದಾಗ ಯಾಕೆ ಒಪ್ಕೊಂಡ್ರಿ, ಏನು ಇಷ್ಟ ಆಯಿತು ಅಂತ ಹೇಳಿ ನಿಮಗೆ?
ಮೊದಲನೇದಾಗಿ ಕತೆ ಆ್ಯಕ್ಚುಲಿ ತುಂಬ ಅಂದರೆ ತುಂಬ ಕನ್ಫ್ಯೂಸಿಂಗ್ ಆಗಿದೆ.
ಹ್ಮ್
ಕತೆ ಕೇಳುವಾಗಲೇ ಹೌದಾ ಹಿಂಗೆ ಕೇಳಿಸ್ಕೊಂಡಿದ್ದೀನಿ, ನನ್ನ ಐಬ್ರೋಸ್ ಹಿಂಗೆ ಇತ್ತು, ಹಿಂಗೆ ಹೌದಾ, ಆಮೇಲೆ ಹೋ ಹಿಂಗೆ ನನ್ನ ರಿಯಾಕ್ಷನ್ಸ್ ಫುಲ್ ಇದೇ ಥರ ಇತ್ತು.
ಹ್ಮ್ ಹ್ಮ್
ಆ ಕಥೆನೇ ಹಾಗಿದೆ, ಒಂಥರ ಏನೋ ಒಂಥರ ಫುಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ, ಅಲ್ಲಿದೆ ಇಲ್ಲಿದೆ, ತಲೆ ಕೆಳಗಾಗೋಂಥ ಕತೆ, ಅರ್ಥನೇ ಆಗಲ್ಲ ಆ ಥರ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ತುಂಬ ಒಂದು ಎಕ್ಸ್ಪಿರಿಮೆಂಟಲ್ ಕತೆ ಇದು.
ಹ್ಮ್
ಯಾಕಂದರೆ ಎಲ್ಲ ಮೂವೀಸಲ್ಲೂ ಇಷ್ಟಿಷ್ಟು ದೊಂಬಿ ದೊಂಬಿ ಆರ್ಟಿಸ್ಟ್ ಇರ್ತಾರೆ, ಬಟ್ ಇದರಲ್ಲಿ ಅಷ್ಟು ಆರ್ಟಿಸ್ಟ್ಗಳು ಕಾಣೋದೇ ಇಲ್ಲ.
ಹ್ಮ್ ಹ್ಮ್
ಸೊ ಒಂದು ಈ ಕಡಿಮೆ ಆರ್ಟಿಸ್ಟಲ್ಲಿ ನಾನೊಬ್ಬಳೇ ಮೇನ್ ಪಾತ್ರದಲ್ಲಿ ಒಂದು ಎಕ್ಸ್ಪಿರಿಮೆಂಟಲ್ ಆರ್ಟಿಸ್ಟಿಕ್ ಮೂವಿ ಹೇಗಿರುತ್ತೆ ಆ್ಯಂಡ್ ನನಗೂ ಅದು ಒಂದು ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅನ್ನೋದು ನನಗೆ ತುಂಬ ವೆಯ್ಟ್ ಮಾಡ್ತಾಯಿದೆ.
ಹ್ಮ್ ಓಕೆ.
ಸೊ ಅದಕ್ಕೋಸ್ಕರ ಮೊದಲನೇದಾಗಿ ನಾನು ಎಸ್ ಅಂದಿದ್ದೆ ಕತೆಗೋಸ್ಕರ.
ಹ್ಮ್
ತುಂಬ ಚೆನ್ನಾಗಿದೆ ಆ್ಯಂಡ್ ಹೋಲ್ ಸ್ಟೋರಿನ ನನ್ನ ಮೇಲಿದೆ, ನನ್ನ ಬಿಟ್ಟರೆ ಆ ಕಡೆಗೆ ಹೋಗಲ್ಲ ಈ ಕಡೆಗೆ ಹೋಗಲ್ಲ ಸ್ಟೋರಿ.
ಹ್ಮ್ ಹ್ಮ್ ಹ್ಮ್
ಸೊ ಹೋಲ್ ಸ್ಟೋರಿ ನನ್ನ ಮೇಲಿದೆ, ಹಾಗಾಗಿ ನನಗೆ ಇದನ್ನು ಮಾಡಲೇಬೇಕು ಅಂತ ನಂಗೆ ಅನಿಸ್ತು.
ಓಕೆ.
ಸೊ ಆ್ಯಂಡ್ ಕತೆ ನರೇಷನ್ ಮಾಡಿದ್ದು Channa, director Chennakeshava sir.
ಹ್ಮ್ ಹ್ಮ್ <laughs> director Chennakeshava.
So ಅವರು ಬ್ಯೂಟಿಫುಲ್ಲಾಗಿ ನರೇಟ್ ಮಾಡಿದರು ಆ್ಯಂಡ್ ಎಕ್ಸ್ಟ್ರೀಮ್ಲಿ ಟ್ಯಾಲೆಂಟೆಡ್.
ಹಾಂ ಹ್ಮ್ ಹ್ಮ್
ಕನ್ನಡ ಭಾಷೆ ಅಲ್ಲದೆ ತಮಿಳ್, ತೆಲುಗು ಎಲ್ಲ ಹಲವಾರು ಭಾಷೆಯಲ್ಲಿ ಎಕ್ಸ್ಪ್ಲೇನ್ ಮಾಡುವಾಗೂ ಹಾಗೆ ಎಕ್ಸ್ಪ್ಲೇನ್ ಮಾಡಿದವರು.
ಹ್ಮ್ ಹ್ಮ್
ಮ್ಯಾಮ್ ಹಾಗೆ ತಮಿಳ್ ಅರ್ಧ, ತೆಲುಗು ಅರ್ಧ, ಕನ್ನಡ ಅರ್ಧ.
ಹ್ಮ್
ಅವ್ರು ಎಕ್ಸ್ಪ್ಲೇನ್ ಮಾಡೋವಾಗಲೇ ಅವರಿಗೆ ಆ ಇಮ್ಯಾಜಿನೇಷನ್ ಓಡ್ತಾ ಇರುತ್ತೆ ತಲೆಯಲ್ಲಿ. ಸೊ ಅದು ಕಾಣ್ತಾ ಇತ್ತು ನಂಗೆ ಎಕ್ಸ್ಪ್ಲೇನ್ ಮಾಡುವಾಗ.
ಹ್ಮ್
ಆ್ಯಂಡ್ ತುಂಬ ಆಸೆ ಇಟ್ಕೊಂಡಿರುವಂಥ ಪ್ರಾಜೆಕ್ಟ್ ಅವರಿಗೆ ಈ ಅಂಶು ಅನ್ನೋ ಪ್ರಾಜೆಕ್ಟು.
ಓಕೆ. ಹ್ಮ್
ಸೊ ಆ್ಯಂಡ್ ತುಂಬ ಒಂದು ವಿಭಿನ್ನವಾದ ಕತೆ. ಸೊ ಅದಕ್ಕೆ ನಾನು ಫಸ್ಟ್ಗೆ ಹ್ಞೂ ಹೌದು ನಾನೇ ಮಾಡಬೇಕು ಅಂತ ಅನಿಸಿದ್ದು.
ಹ್ಮ್ ಓಕೆ, ಹೊಸಬ್ರೇ ಸೇರ್ಕೊಂಡು ಮಾಡಿರುವಂಥ ಸಿನಿಮಾ ಅಂದರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಅಂತ 100% ಎಲ್ಲರೂ ಕೂಡ ಇರುತ್ತೆ.
ಹೌದು.
ನಮಗೂ ಕೂಡ ನಿಮ್ಮನ್ನು ಸ್ಮಾಲ್ ಸ್ಕ್ರೀನಲ್ಲಿ ನೋಡಿದ್ವಿ, ಬಿಗ್ ಸ್ಕ್ರೀನಲ್ಲಿ ಹೇಗೆ ಕಾಣ್ತೀರಾ, ಹೇಗೆ ಪರ್ಫಾರ್ಮೆನ್ಸ್ ಮಾಡಿದ್ರೆ ಆಸೆ ಇದೆ. ಯಾವಾಗ ಬರ್ಬೋದು ಅಂತ ಹೇಳಿ ನೀವು ಸಂಕ್ರಾಂತಿ ಸಂಭ್ರಮದಲ್ಲಿ ನಿಮ್ಗೆ ಒಂದು ಅಭಿಮಾನಿಗಳಿಗೆ ಸುಳಿವು ಕೊಡೋದಾದ್ರೆ?
ಈಗ ಸದ್ಯಕ್ಕೆ ಮೋಷನ್ ಪೋಸ್ಟರ್ ರಿಲೀಸ್ ಆಗಿದೆ ಆ್ಯಂಡ್ ಅದಕ್ಕೂ ಒಳ್ಳೆ ರೆಸ್ಪಾನ್ಸ್ ಬಂತು.
ಹ್ಮ್
ಆ್ಯಂಡ್ ಡವ ಡವ ರಿಲೀಸ್ ಆಯಿತು ಸಾಂಗು.
ಹ್ಮ್ ಹ್ಮ್
ಸೊ ಅದಕ್ಕೂ ಕೂಡ ಸೂಪರ್ ಆಗಿರುವಂಥ ರೆಸ್ಪಾನ್ಸ್ ಬರ್ತಾಯಿದೆ.
ಹ್ಮ್
ಆಲ್ರೆಡಿ ಕೆಲವು ನನ್ನ ಫ್ರೆಂಡ್ಸ್ಗಳೆಲ್ಲರೂ ಆಲ್ಮೋಸ್ಟ್ ನನ್ನ ಫ್ಯಾನ್ಸ್ ಎಲ್ಲರೂ ಕಾಲರ್ ಟ್ಯೂನ್ ಕೂಡ ಹಿಡ್ಕೊಂಡಿದ್ದಾರೆ ಆ್ಯಂಡ್ ನಾನು ಹಿಡ್ಕೊಂಡಿದ್ದೀನಿ.
ಹ್ಮ್ <laughs> ಹಾಂ
ಆಮೇಲೆ ಅದ್ಭುತವಾಗಿ ಆಡಿದ್ದಾರೆ ಐಶ್ವರ್ಯ ರಂಗರಾಜನ್ ಅವರು.
ಹಾಂ ಹ್ಮ್
ಆ್ಯಂಡ್ ಅದೇ ಸದ್ಯಕ್ಕೆ ಇದೆಲ್ಲ ಪ್ರೊಸೆಸ್ ಇನ್ನೂ ಆಗ್ತಾಯಿದೆ. ಇನ್ನು ರಿಲೀಸ್ ಡೇಟ್ ಯಾವಾಗ ಅಂತ ಇನ್ನೂ ಕರೆಕ್ಟಾಗಿ ಇನ್ನೂ ಒಂದು ಗೊತ್ತಾಗಿಲ್ಲ.
ಓಕೆ.
ಸೊ ಗೊತ್ತಾಗ್ತಿದ್ದಂಗೆ ಆದಷ್ಟು ಬೇಗ ಅನೌನ್ಸ್ ಮಾಡ್ತೀನಿ.
ಓಕೆ, ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ ಯಾರೆಲ್ಲ ಇದ್ದೀರಾ ನಿಮ್ಮ ಜೊತೆ, ಯಾರೆಲ್ಲ ಸ್ಕ್ರೀನ್ ಶೇರ್ ಮಾಡಿದ್ದಾರೆ ಅಂತ ಹೇಳಿ?
ಅದೇ ಹೇಳಿದ್ದು, The main ಈ ಕತೆ
ಹಾಂ ನೀವು ಬಿಟ್ಟರೆ ಇವು ಚೆಲುವ ಅವರೆಲ್ಲ ಇದ್ದಾರೆ, ಚೆಲುವ ಅವರು ಕೂಡ ಮೈನ್ ರೋಲ್ ಅನ್ಕೋ.
ಚೆಲುವ ಸರ್ ಬಂದು ಪ್ರೊಡ್ಯೂಸರು.
ಹಾಂ,
ಸೊ ಇದರಲ್ಲಿ ಹೋಲ್ ಸ್ಟೋರಿನಲ್ಲಿ ನಾನು ಒಬ್ಬಳೇ ಇರೋದು, ನಾನೊಬ್ಬಳೇ, ಯಾರೂ ಇಲ್ಲ.
ನೀವು ಫುಲ್ ನೀವೊಬ್ಬರೇ, ಬೇರೆ ಯಾರು ಥರ ಬಳಗ ಅನ್ನೋದೇ ಇಲ್ಲ. ಫುಲ್ ಅಂದರೆ ಫುಲ್ ನೀವೇ ಇರ್ತೀರಾ.
ಫುಲ್ ಕತೆ ಫುಲ್ ನಾನೊಬ್ಬಳೇ. ನಿಮ್ಮ ಸ್ಕ್ರೀನಲ್ಲಿ ನೋಡ್ತಿರ್ತೀರ, ಯಾರನ್ನ ನೋಡ್ತಿರ್ತೀರ, ನನ್ನನ್ನು ಮಾತ್ರ ನೋಡ್ತಾ ಇರ್ತೀರ.
ಓ ಮೈ ಗಾಡ್, ಇದು ಹೆಂಗೆ ಅಂತ ಅರ್ಥವೇ ಆಗ್ತಿಲ್ವಲ್ಲ ನನಗೆ.
ಆ್ಯಕ್ಚುಲಿ ಇದಕ್ಕೆ ನಾನು ಹೌದಾ ನಾನು ಒಬ್ಬಳೇ ಕಾಣಿಸ್ತೀನಿ, ನಾನು ಯಾರೂ ಕಾಣಿಸಲ್ವಾ ಅಂತ.
ಹಾಂ ಹಾಂ
ಎಲ್ಲರೂ ಪಾತ್ರಗಳಿದೆ, ಪಾತ್ರಗಳ ಪರಿಚಯ, ಫೇಸ್ ಎಲ್ಲೂ ರಿವೀಲ್ ಆಗದೆ ಒಂದು ಸಜೆಷನ್ಸ್ ಇಟ್ಕೊಂಡು, ಅದೇ ಹೇಳಿದೆ ಎಕ್ಸ್ಪೆರಿಮೆಂಟಲ್ ಅಂತ.
ಹಾಂ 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 ಹಾಂ
ಸೊ ಸಜೆಷನ್ಸ್ ಮುಖಾಂತರ, ವಾಯ್ಸ್ ಮುಖಾಂತರ ನಿಮಗೆ ಪಾತ್ರಗಳ ಪರಿಚಯ ಆಗುತ್ತೆ.
ಹಾಂ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.